ರಾಜ್ಯದಲ್ಲಿ ನಿನ್ನೆ ಒಂದು ಸಾವಿರದ ನೂರ ಎಂಬತ್ತಾರು ಹೊಸ ಕೊರೋನಾ ಕೇಸ್ಗಳು ದಾಖಲಾಗಿವೆ. ಇದರೊಂದಿಗೆ ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ ಇಪ್ಪತ್ತೊಂಬತ್ತು ಲಕ್ಷದ ಹತ್ತೊಂಬತ್ತು ಸಾವಿರದ ಏಳ್ನೂರ ಹನ್ನೊಂದಕ್ಕೆ ಏರಿಕೆಯಾಗಿದೆ. ನಿನ್ನೆ ಒಂದೇ ದಿನ ಒಂದು ಸಾವಿರದ ಏಳ್ನೂರ ಎಪ್ಪತ್ತಾರು ಮಂದಿ ಗುಣಮುಖರಾಗಿ ವಿವಿಧ ಆಸ್ಪತ್ರೆಗಳಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ನಿನ್ನೆ ಇಪ್ಪತ್ನಾಲ್ಕು ಮಂದಿ ಕೊರೋನಾದಿಂದಾಗಿ ಮೃತಪಟ್ಟಿದ್ದು, ಮೃತಪಟ್ಟವರ ಒಟ್ಟು ಸಂಖ್ಯೆ ಮೂವತ್ತಾರು ಸಾವಿರದ ಎಂಟುನೂರ ಹದಿನೇಳಕ್ಕೆ ಏರಿಕೆಯಾಗಿದೆ. ರಾಜ್ಯದಲ್ಲಿ ಸೋಂಕಿನ ಪ್ರಮಾಣ ಶೇಕಡಾ ಸೊನ್ನೆ ಪಾಯಿಂಟ್ ಎಂಟು ಒಂಬತ್ತರಷ್ಟಿದ್ದು, ಮರಣ ಪ್ರಮಾಣ ಶೇಕಡಾ ಎರಡು ಪಾಯಿಂಟ್ ಸೊನ್ನೆ ಎರಡರಷ್ಟಿದೆ. ಇನ್ನು ಬೆಂಗಳೂರಲ್ಲಿ ನಿನ್ನೆ ಇನ್ನೂರ ತೊಂಬತ್ತಾರು ಹೊಸ ಪ್ರಕರಣಗಳು ಕನ್ಫರ್ಮ್ ಆಗಿದೆ. ನಾನೂರ ಹತ್ತು ಸೋಂಕಿತರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಒಬ್ಬರು ಸೋಂಕಿನಿಂದ ಮೃತಪಟ್ಟಿದ್ದಾರೆ. ರಾಜ್ಯದಲ್ಲಿ ಹೆಮ್ಮಾರಿ ಕೊರೋನಾ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಜನ ಈಗಲೂ ಎಚ್ಚೆತ್ತುಕೊಳ್ಳದೆ ಇದ್ರೆ ಮುಂದೆ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಬಗ್ಗೆ ಮಾತನಾಡಿರುವಂತ ಕಂದಾಯ ಸಚಿವ ಆರ್ ಅಶೋಕ್, ಆಗಸ್ಟ್ ಹದಿನೈದರವರೆಗೂ ಯಾವುದೇ ಕಠಿಣ ಕ್ರಮಗಳು ಇರೋದಿಲ್ಲ. ಆ ನಂತರ ಸ್ಥಿತಿಗತಿ ನೋಡಿಕೊಂಡು ಕ್ರಮ ಕೈಗೊಳ್ತೀವಿ. ಈ ಬಾರಿ ಕೇಸ್ ಜಾಸ್ತಿ ಆಗೋವರೆಗೂ ಕಾಯೋದಿಲ್ಲ. ಸೋಂಕಿನ ಪ್ರಕರಣಗಳು ಕಡಿಮೆ ಇರುವಾಗಲೇ ಕ್ರಮ ಕೈಗೊಳ್ಳಬೇಕು. ಹೀಗಾಗಿ ಸಿಎಂ ಜೊತೆ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಬೆಂಗಳೂರಲ್ಲಿ ಕೊರೋನಾ ತಡೆ ಇರ್ಬೋದು, ವೈದ್ಯರ ನಡೆ ಇರ್ಬೋದು, ಮನೆ ಮನೆ ಕಡೆ ಅನ್ನೋ ಯೋಜನೆ ರೂಪಿಸಿದ್ದೀವಿ ಅಂತ ಹೇಳಿದ್ದಾರೆ.
ನಮ್ಮ ಬೆಂಗಳೂರಲ್ಲೂ ಕೂಡ ಆ ಥರದ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಯಾವುದೇ ಲಾಕ್ಡೌನ್ ಆಗಲಿ, ಯಾವುದೇ ಕರ್ಫ್ಯೂ ಈ ಥರದ್ದೇನು ಬರಬಾರ್ದು ಅನ್ನೋದಾದರೆ ನಾವು ಕೂಡ ಸ್ಟ್ರಿಕ್ಟಾಗಿ ಮಾಸ್ಕ್ ಹಾಕುವಂಥದ್ದು. ಈಗ ಆಗಸ್ಟ್ ಫಿಫ್ಟೀನ್ತ್ ಇದೆ. ಆಗಸ್ಟ್ ಫಿಫ್ಟೀನ್ತ್ವರೆಗೂ ಫರ್ದರ್ ಯಾವುದೇ ರೀತಿ ಕಠಿಣದ ಒಂದು ಕ್ರಮಗಳು ಇರೋದಿಲ್ಲ.
ಭಾರತದಲ್ಲಿ ನೆಲೆಸಿರುವಂತಹ ವಿದೇಶಿ ಪ್ರಜೆಗಳು ಕೋವಿನ್ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಂಡು ಕೋವಿಡ್ ಲಸಿಕೆ ಪಡೆಯೋದಕ್ಕೆ ಅರ್ಹರು ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಕೊರೋನಾ ಲಸಿಕೆ ಪಡೆಯುವಂತ ಸಲುವಾಗಿ ವಿದೇಶಿಗರು ತಮ್ಮ ಪಾಸ್ಪೋರ್ಟ್ ಅನ್ನ ಗುರುತಿನ ದಾಖಲೆಯಾಗಿ ಕೋವಿನ್ ಪೋರ್ಟ್ನಲ್ಲಿ ನೋಂದಾಯಿಸಿಕೊಳ್ಳೋದಕ್ಕೆ ಯೂಸ್ ಮಾಡಬಹುದು. ಕೊರೋನಾ ಕಾಲದಲ್ಲೂ ಪರೀಕ್ಷೆ ಬರೆದಿದ್ದಂಥ ಎಸ್ಎಸ್ಎಲ್ಸಿ ಮಕ್ಕಳ ಫಲಿತಾಂಶ ಪ್ರಕಟವಾಗಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ರಿಸಲ್ಟ್ ಅನೌನ್ಸ್ ಮಾಡಿದ್ದಾರೆ. ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಆದರೆ ಓರ್ವ ವಿದ್ಯಾರ್ಥಿ ತಾನು ಪರೀಕ್ಷೆ ಬರೆಯೋ ಬದಲು ಬೇರೆಯವರಿಂದ ಪರೀಕ್ಷೆ ಬರೆಸಿದ ಕಾರಣ ಆತನನ್ನ ಫೇಲ್ ಮಾಡಲಾಗಿದೆ. ಇನ್ನುಳಿದಂತೆ ನೂರ ಐವತ್ತೇಳು ಮಕ್ಕಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ಪಡೆದು ಪಾಸಾಗಿದ್ದಾರೆ. ಮಾಜಿ ಸಚಿವ ಜಮೀರ್ ಅಹಮದ್ಗೆ ಇಡಿ ದಾಳಿ ಬಗ್ಗೆ ಅವರು ಮಾತನಾಡಿದ್ದಾರೆ. ದೊಡ್ಡ ದೊಡ್ಡ ರಾಜಕಾರಣಿಗಳು ನಮ್ಮ ವಿರುದ್ಧ ಇಡಿಗೆ ದೂರನ್ನ ಕೊಟ್ಟಂತ ಅನುಮಾನ ಇದೆ, ಆದ್ರೆ ಕಾಂಗ್ರೆಸ್ನ ನಾಯಕರು ದೂರು ಕೊಟ್ಟಿದ್ದಲ್ಲ ಅಂತ ಪರೋಕ್ಷವಾಗಿ ಎಚ್ ಡಿ ಕೆ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ.
ಇದು ಯಾವ ಪಕ್ಷ ಅಂತ ಹೇಳಕ್ಕೆ ಸಿದ್ಧ ಇಲ್ಲ ನಾನು. ನಮ್ಮ ಪಕ್ಷದವರಂತೂ ಒನ್ ಪರ್ಸೆಂಟು ಯಾರ್ದು ಕೈವಾಡ ಇದು ಇಲ್ ಇಲ್ವೇ ಇಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ ನಾನು. ಅದು ಕ ರಾಜಕೀಯ ರಾಜಕೀಯ ಹಿನ್ನೆಲೆ ಇದೆ ಇದರಲ್ಲಿ. ನಾನು ಅದು ಡೀಟೇಲ್ ಆಗಿ ನನ್ನ ಬರೋ ಮಾಹಿತಿ ಬರೋವರೆಗೂ ನಾನು ಹೆಂಗೆ ಹೇಳಿ? ನನಗೆ ಹದಿನೈದು ದಿನ ಆದಮೇಲೆ ಯಾರು ದೂರು ಕೊಟ್ಟಿದ್ರು, ಯಾರು ಮಾಡಿದರು, ಅದು ನಾನು ಡೀಟೇಲ್ ನಾನು ಪ್ರೆಸ್ ಮೀಟ್ ಮಾಡಿ ನಾನು ಅವಾಗ ಕೊಡ್ತೀನಿ.
ಇನ್ನು ಎಚ್ಡಿಕೆ ವಿರುದ್ಧ ಜಮೀರ್ ಅಹಮದ್ ಪರೋಕ್ಷ ಹೇಳಿಕೆ ನೀಡ್ತಾ ಇದ್ದಂತೆ ಸ್ವತಃ ಕುಮಾರಸ್ವಾಮಿಯೇ ರಿಯಾಕ್ಟ್ ಮಾಡಿದ್ದಾರೆ. ಯಾರೋ ಮಾತನಾಡೋದಕ್ಕೆ ನಾನು ಪ್ರತಿಕ್ರಿಯೆ ಕೊಡಲ್ಲ, ಕೇಂದ್ರ ಸರ್ಕಾರ, ಇಡಿ, ಆದಾಯ ತೆರಿಗೆ ನನ್ನ ಕೈಲಿ ಇದೆಯಾ ಅಂತ ಕಿಡಿಕಾರಿದ್ದಾರೆ.
ನಾನು ಅಧಿಕಾರದಲ್ಲಿರಲಿ ಇಲ್ಲದೆ ಹೋಗಲಿ, ನನ್ನ ಮೇಲೆ ಕಣ್ಣಿರ್ತದೆ, ಪಾಪ ಕೊಟ್ಕೋತಾರೆ.
ಅಲ್ಲ, ಕೇಂದ್ರದ ಒಂದು ಸಂಸ್ಥೆ ಸರ್, ಅವರು ಇದರಲ್ಲಿ ಮಾಡ್ತಾರೆ.
ನನಗೇನು ಕೇಂದ್ರ ಕೇಂದ್ರ ಸರ್ಕಾರ ನನ್ನ ಕೈಲಿದೆಯಾ? ಬಿ ಜೆ ಪಿ ಪಕ್ಷದ ಸರ್ಕಾರ ಇಲ್ಲ, ಇ ಡಿ ಇನ್ಕಮ್ ಟ್ಯಾಕ್ಸ್ ನನ್ನ ಕೈಲಿದೆಯಾ? ನನ್ನ ಮಾತು ಕೇಳ್ತಾರೆ ಬಿಡಿ, ಅದ್ರ ಬಗ್ಗೆ ಚರ್ಚೆ ಬೇಡ.
ಪರೀಕ್ಷೆ ರದ್ದು ಮಾಡುವಂತೆ ಕೃಷಿ ಕಾಲೇಜ್ ವಿದ್ಯಾರ್ಥಿಗಳು ಅಹೋರಾತ್ರಿ ಪ್ರತಿಭಟನೆಯನ್ನ ನಡೆಸಿದರು. ಹಾಸನದ ಕೃಷಿ ಕಾಲೇಜ್ ಕ್ಯಾಂಪಸ್ ಮುಂದೆ ಕಳೆದ ಮೂರು ದಿನಗಳಿಂದ ಪ್ರತಿಭಟನೆ ನಡೀತಾ ಇದೆ. ಸ್ಥಳಕ್ಕೆ ಕೃಷಿ ವಿವಿ ಆಡಳಿತ ಮಂಡಳಿ ಭೇಟಿ ಕೊಟ್ಟು ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆಯನ್ನ ಕೊಟ್ಟಿದೆ. ಆದರೆ ಬೇಡಿಕೆ ಈಡೇರದ ಕಾರಣ ವಿದ್ಯಾರ್ಥಿಗಳು ಹೋರಾಟವನ್ನ ತೀವ್ರಗೊಳಿಸಿದ್ದಾರೆ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ರೌಡಿಗಳು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಮಹದೇಶ್ವರ ದೇವಸ್ಥಾನದ ಬಳಿ ಇರುವಂತ ನಗರಸಭಾ ಸದಸ್ಯ ಮನೆಗೆ ನುಗ್ಗಿ ದಾಂಧಲೆಯನ್ನ ಮಾಡಿದ್ದಾರೆ. ಮಂಗಳಮ್ಮ ಚನ್ನಪಟ್ಟಣ ನಗರದ ಮೂವತ್ತೊಂದನೇ ವಾರ್ಡ್ನ ನಗರಸಭಾ ಸದಸ್ಯೆಯಾಗಿದ್ದಾರೆ. ಕುಡಿದ ಮತ್ತಿನಲ್ಲಿ ಏಕಾಏಕಿ ಮೂವತ್ತಕ್ಕೂ ಹೆಚ್ಚು ಪುಂಡರು ಮನೆಗೆ ನುಗ್ಗಿ ಗಲಾಟೆ ಮಾಡಿದ್ದಾರೆ. ಮಡಿಕೇರಿ ಮತ್ತು ಸೋಮವಾರಪೇಟೆ ತಾಲೂಕಿನ ಹಲವೆಡೆ ಕಳೆದ ಎರಡರಿಂದ ಮೂರು ದಿನಗಳಿಂದ ಭಾರೀ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ಹಮ್ಮಿಯಾಲ, ಆವಂಡಿ ಮತ್ತು ಮುಟ್ಲು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಮೂರು ಸೇತುವೆಗಳು ಸಂಪೂರ್ಣವಾಗಿ ಬಿರುಕು ಬಿಟ್ಟಿವೆ. ಸ್ಥಳಕ್ಕೆ ಮಡಿಕೇರಿ ಶಾಸಕ ಅಪ್ಪಚ್ಚು ರಂಜನ್ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ನಿನ್ನೆ ಮಾಜಿ ಪ್ರಧಾನಿ ದೇವೇಗೌಡರನ್ನ ಭೇಟಿ ಮಾಡಿ ಕುತೂಹಲವನ್ನ ಮೂಡಿಸಿದ್ದಾರೆ. ಪಿಎಚ್ಡಿ ಸಂಶೋಧನೆ ಹಿನ್ನೆಲೆಯಲ್ಲಿ ಭೇಟಿ ಮಾಡಿರುವುದಾಗಿ ಸಿಟಿ ರವಿ ಹೇಳಿದ್ದಾರೆ. ಉಳಿದಿರುವಂತಹ ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ಅದಕ್ಕೂ ಮುಂಚೆ ಒಂದು ವಿಶೇಷ ಅಭಿಯಾನದ ಬಗ್ಗೆ ನಿಮಗೆ ಮಾಹಿತಿ. ದೇಶದ ಎಲ್ರಿಗೂ ಕೊರೋನಾ ವ್ಯಾಕ್ಸಿನ್ ಸಿಗಬೇಕು ಅನ್ನೋದು ನೆಟ್ವರ್ಕ್ ಏಟೀನ್ ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗಿನ ನೆಟ್ವರ್ಕ್ ಏಟೀನ್ ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ಲರಿಗೂ ವ್ಯಾಕ್ಸಿನ್ ಅನ್ನೋ ಜಾಗೃತಿ ಮೂಡಿದೆ.